ಅದು ಮುಂದೆ ನಮಗೆ ಒಳ್ಳೆಯದಾಗ್ತದೆ. ಅದಕ್ಕೆ ನಮ್ಮ ಈ ಕನ್ನಡ ಮೀಡಿಯಂನಲ್ಲಿ ಕಲಿತ ಮಕ್ಕಳಿಗೆ ಅಂಥದ್ದು
ಮುಂದಿನ ಒಂದೆರಡು ಅನಿಸಿಕೆಗಳಿಗಾಗಿ ಶ್ರೀಯುತ ಸ್ಪೋಕನ್ ಇಂಗ್ಲಿಷ್ ತರಬೇತಿ ನೀಡುತ್ತಿರುವಂತಹ ಶಿಕ್ಷಕರು ನಿವೃತ್ತ
ಪಡೆದು ಸಂಗೀತ ಶಿಕ್ಷಕರಾಗಿದ್ದಾರೆ.
ಕೊಡ್ತಾ ಇದ್ದೇನೆ. ಮುನಿಗಳು ಸರ್, ಶ್ರೀಯುತ ಸುಮುಖಾಚಾರ್ಯ ಸರ್ ಇದ್ದಾರೆ. ಒಂದು ಗಟ್ಟಿ ಚಪ್ಪಾಳೆ ಮೂಲಕ ಇವರನ್ನು ಗೌರವಿಸಬೇಕಾಗಿ ವಿನಂತಿಸಿದ್ದೇನೆ.
ಆಶಯಗಳನ್ನು ಕೋರುತ್ತಾ ಶ್ರೀ ಜಗದ್ಗುರು ಭುವನೇಶ್ವರ ಶೈಕ್ಷಣಿಕ ಮತ್ತು ದತ್ತಿ ಟ್ರಸ್ಟ್ ರಿಜಿಸ್ಟರ್ಡ್ ಬೆಂಗಳೂರು ಶಾಖೆ ಉಡುಪಿ ಇದರ ಕಿರು ಪರಿಚಯ ಮಾಡಿಕೊಡಲು ಇಚ್ಛಿಸುತ್ತೇನೆ. ಈ ಒಂದು ಟ್ರಸ್ಟ್ನ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದ್ದು ಕಾರ್ಯವ್ಯಾಪ್ತಿಯು ಇಡೀ ದೇಶದಲ್ಲಿರುತ್ತದೆ. ಇದರ ಅಧ್ಯಕ್ಷರಾಗಿ ಶ್ರೀಯುತ ರಾಘವೇಂದ್ರಾಚಾರ್ಯವರು ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ನಮ್ಮ ಸಂಸ್ಥೆಯ ನಮ್ಮ ಸಂಸ್ಥೆಯು ಸಾರ್ವಜನಿಕ ಶಿಕ್ಷಣ ಮತ್ತು ದತ್ತಿ ಸಂಸ್ಥೆಯಾಗಿದ್ದು ಹಲವಾರು ಶಿಕ್ಷಣ ಸೇವೆ, ಆರೋಗ್ಯ ಸೇವೆ ಮತ್ತು ಇತರ ಸಾರ್ವಜನಿಕ ಸೇವೆಯನ್ನು ಮಾಡಲಾಗುತ್ತಿದೆ. ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿ ನಮ್ಮ ಟ್ರಸ್ಟ್ನಿಂದ ಪುಟಾಣಿ ಮಕ್ಕಳಿಗೆ ನೀರಿನ ಬಾಟಲ್ ಮತ್ತು ಛತ್ರಿಯನ್ನು ನೀಡಲು ತುಂಬಾ ಸಂತೋಷವಾಗುತ್ತಿದೆ. ಅವಕಾಶ ಮಾಡಿಕೊಟ್ಟಿರುವ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕ ವೃಂದ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು.
ಸಂಸ್ಥೆಯ ಮೇಲೆ ಅಭಿಮಾನವಿಟ್ಟು ಸಂಸ್ಥೆಯ ಶ್ರೇಯೋಭಿವೃದ್ಧಿಗಾಗಿ ಸಂಸ್ಥೆಯ ಎಲ್ಲ ಪುಟಾಣಿಗಳ ಕಾರ್ಯಕ್ರಮ ಇದೀಗ ನಡೀತಾ ಇದೆ.
ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರೇ, ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ವಿದ್ಯಾಭಿಮಾನಿ ಬಂಧುಗಳೇ, ವಿದ್ಯಾರ್ಥಿಗಳೇ, ಮುದ್ದು ಮಕ್ಕಳೇ, ನಾವು ಈ ಒಂದು ಸಂಸ್ಥೆ ಕಳೆದ ಎರಡು ತಿಂಗಳ ಹಿಂದೆ ಇದೊಂದು ರಿಜಿಸ್ಟ್ರೇಷನ್ ಆಗಿರುವುದು. ಅದು ಪ್ರಥಮ ಕಾರ್ಯಕ್ರಮವನ್ನು ನಮ್ಮ ಈ ನಾವು ನಮ್ಮ ಮಕ್ಕಳು ಕಲಿತ ಶಾಲೆಯಲ್ಲಿ ಇದನ್ನು ಮಾಡಬೇಕನ್ನೋದು ಒಂದು ಆಸೆ ಇತ್ತು ನಮಗೆ. ಅದೇ ರೀತಿಯಲ್ಲಿ ನಾವು ಇಲ್ಲಿಯ ಅಧ್ಯಾಪಕ ವೃಂದದ ಕೇಳಿಕೊಂಡಾಗ ಅವರು ಬಹಳ ಸಂತೋಷದಿಂದ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪ್ರಥಮವಾಗಿ ನಾನು ಅವರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಗೆ ಜಗದ್ಗುರು ಶ್ರೀ ಮೌನೇಶ್ವರ ಶೈಕ್ಷಣಿಕ ಟ್ರಸ್ಟ್ ಇದು ಬರೇ ನಮ್ಮ ಈ ಕರ್ನಾಟಕದ ಎಲ್ಲ ಭಾಗದಲ್ಲಿಯೂ ಸಹ ಇದರ ಒಂದು ವ್ಯಾಪ್ತಿ ಇದೆ. ನಮ್ಮ ಸಮಾಜ ಮಾತ್ರ ಅಲ್ಲ, ಎಲ್ಲ ಸಮಾಜದವರನ್ನು ನಾವು ಒಂದುಗೂಡಿಸಿಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಮಾಡೋದು ನಮ್ಮ ಇಚ್ಛೆ ಆಗಿರ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ ಈ ಶಾಲೆಗೆ, ನಮ್ಮೂರ ಶಾಲೆಗೆ ನಾವು ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡಲಿಕ್ಕೆ ಸಂತೋಷ ಇಷ್ಟಪಡ್ತೇವೆ. ಇದೇ ರೀತಿಯಲ್ಲಿ ನಾನು ಜಾಸ್ತಿ ಮಾತಾಡೋದಿಲ್ಲ, ಯಾಕಂದರೆ ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ. ಪುನಃ ಅದನ್ನು ಹೇಳಿದ್ನೇ ಹೇಳುವುದು ಅಷ್ಟು ಸಮಂಜಸ ಅಲ್ಲ. ಆದರೆ ಒಂದು ವಿಚಾರಗಳನ್ನು ನಾನು ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಅದು ಕೆಲವರಿಗೆ ಬೇಸರ ಸಹ ಆಗ್ಬೋದೇನೋ. ಅದೇನಂತ ಹೇಳಿದ್ರೆ, ಹೀಗೆ ಮೊಬೈಲ್ ಹಾವಳಿ ಬಹಳ ಆಗಿದೆ. ದಯವಿಟ್ಟು ಎಲ್ಲ ಮಾತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ನಿಮ್ಮ ಮಕ್ಕಳಿಗೆ ಮೊಬೈಲನ್ನು ಕೊಡುವುದು ಅಂತ ಸ್ವಲ್ಪ ಕಡಿಮೆ ಮಾಡಿ. ಯಾಕಂದ್ರೆ ಇದರ ಪರಿಣಾಮ ಇನ್ನು ಮುಂದಿನ ದಿನಗಳಲ್ಲಿ ನಾವು ತುಂಬಾ ನೋವು ಅನಿಸಬೇಕಾದ ಪರಿಸ್ಥಿತಿ ಬರ್ಬೋದು. ಯಾಕೆ ಎಲ್ಲ ಡಾಕ್ಟರ್ಸ್ ಕೂಡ ಹೇಳ್ತಾ ಇದ್ದಾರೆ, ಮೊಬೈಲ್ ಕೊಡಬೇಡಿ, ಮೊಬೈಲ್ ಕೊಡಬೇಡಿ. ಈಗ ಮಕ್ಕಳಿಗೆ ಮೊಬೈಲ್ ಇಲ್ಲದೆ ಊಟ ಸಹ ಮಾಡೋದಿಲ್ಲ. ಈಗ ಊಟ ಮಾಡುವಾಗ ಮಕ್ಕಳು ಮಕ್ಕಳು ಕೈಯಲ್ಲಿ ಮೊಬೈಲ್ ಕೊಡ್ತಾ ಇರಬೇಕು, ಅವು ಅದನ್ನು ತೀಡ್ತಾ ಇರಬೇಕು. ನಾವು ಹಿಂದಿಂದ ತಾಯಿ ಮಗಿ ಮಗಿ ಬಾಯಿ ತುಂಬ್ತಾ ಇರ್ತಾರೆ. ಆದರೆ ತಾಯಿ ಮಡಿಲಲ್ಲಿ ಕೂತ್ಕೊಂಡು ಆ ಮಗು ಊಟ ಮಾಡಿದ್ರೆ ತಾಯಿ ಮತ್ತು ಮಗುವಿನ ಬಾಂಧವ್ಯ ಗಟ್ಟಿ ಆಗ್ತದೆ ಅಂತ ಹೇಳಿದ್ರು ತಿಳಿದವರು ಹೇಳ್ತಾರೆ. ಈಗ ಆ ಬಾಂಧವ್ಯ ಇಲ್ಲ, ಎಲ್ಲೋ ತಟ್ಟೆ ಹಾಕಿಕೊಟ್ಟು ತಿನ್ಕೊಂಡು ಮಕ್ಕಳು ಇದು ಮಾಡುವಾಗ ಆಗ್ತದೆ. ಆದರೆ ನಮ್ಮ ಮಕ್ಕಳನ್ನು ನಾವು ಒಂದು ಪ್ರೀತಿಯಿಂದ ಈಗ ನಾವು ಅವರನ್ನು ನೋಡಿದ್ರೆ ಮುಂದೆ ನಮ್ಮನ್ನು ಅವರು ಪ್ರೀತಿಯಿಂದ ನೋಡ್ತಾರೆ. ಈಗ ತುಂಬಾ ಕಡೆ ನೋಡ್ತೇವೆ ನಾವು, ಈಗ ಉಡುಪಿಯಲ್ಲಿ ದಿನಾ ಒಂದೊಂದು ನೋಡ್ತೇವೆ, ಅನಾಥ ವೃದ್ಧರ ರಕ್ಷಣೆ ಅಂತ. ಬಸ್ ಬಸ್ ಸ್ಟ್ಯಾಂಡಿಗೆ ಹೋದ್ರೆ ಪ್ರತಿದಿನ ನಮ್ಮ ಅಂಬಲ್ಪಾಡಿ ವಿ ಸಿ ಶೆಟ್ಟರಿಗೆ ಒಂದಲ್ಲ ಒಂದು ಇದು ಸಿಗ್ತದೆ. ಪ್ರತಿ ದಿವಸ ಉಡುಪಿಯಲ್ಲಿ ಒಂದಲ್ಲ ಒಂದು ವೃದ್ಧ, ಅನಾಥ ವೃದ್ಧರು ಸಿಗ್ತಾರೆ. ಅವ್ರು ಎಲ್ಲಿಂದ ಬಂದಂತ ಕೇಳಬೇಡಿ. ಈ ರೀತಿಯ ಒಂದು ಪರಿಸ್ಥಿತಿ ಮುಂದೆ ನಡೆದರೆ ಅದು ನಮ್ಮ ಅದು ಬಹಳ ನಮ್ಮ ಸಮಾಜಕ್ಕೆ ಬಹಳ ತೊಂದರೆ ಆಗ್ಬೋದು. ಆದ್ರಿಂದ ನಮ್ಮ ಮಕ್ಕಳನ್ನ ಸಣ್ಣ ಇರುವಾಗಲೇ ಅವರಿಗೆ ನಾವು ಹಿರಿಯರ ಗುರುಗಳಿಗೆ ಅನ್ನೋ ಪ್ರೀತಿ ಮತ್ತು ಗೌರವ ಕೊಡುವುದನ್ನು ನಾವು ಕಲಿಸಿದರೆ ಅದು ಮುಂದೆ ನಮಗೆ ಒಳ್ಳೇದಾಗ್ತದೆ. ಅದಕ್ಕೆ ನಮ್ಮ ಈ ಕನ್ನಡ ಮೀಡಿಯಂ ಕಲಿತ ಮಕ್ಕಳಿಗೆ ಅಂಥದ್ದು ಖಂಡಿತ ಬರ್ತದೆ. ಇಲ್ಲಿ ಇಲ್ಲಿ ಶಾಲೆಯ ಶಿಕ್ಷಕರು ಹೇಳಿಕೊಡ್ತಾರೆ. ಅದೇ ಇಂಗ್ಲಿಷ್ ಮೀಡಿಯಂ ಹೋದ್ರೆ ನೀವು ಬೊಟ್ಟು ಇಡಬೇಡಿ, ಕಾಲ್ಗೆಜ್ಜೆ ಇಡಬೇಡಿ, ಬಳೆ ಇಡಬೇಡಿ ಅಂತ ಹೇಳ್ತಾರೆ. ಸಂಸ್ಕೃತಿ ಸಂಸ್ಕಾರದ ಬಗ್ಗೆ ಅಲ್ಲಿ ಯಾವುದೇ ಒಂದು ಇದು ಕೊಡೋದಿಲ್ಲ, ಬರೀ ವಿದ್ಯೆಗೆ ಇದು ಕೊಡ್ತಾರೆ, ಹೌದು. ಆದರೆ ನಮಗೆ ನಮ್ಮ ಸಂಸ್ಕಾರ ಸಂಸ್ಕೃತಿ ಬಗ್ಗೆ ನಾವು ಕಲಿತುಕೊಂಡ್ರೆ ನಮ್ಮ ಜೀವನ ಮುಂದೆ ಸಾರ್ಥಕವಾಗ್ತದೆ ಅಂತ ಹೇಳುವ ಮಾತನ್ನು ಹೇಳ್ತಾ ನಾನು ಜಾಸ್ತಿ ಮಾತಾಡೋದಿಲ್ಲ. ನಮಗೆ ಇವತ್ತು ಈ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಶಾಲಾ ಅಭಿವೃದ್ಧಿ ಸಮಿತಿ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ವಂದನೆಗಳು.
ಬಡಿದೋಡಿಸಲು.